ಬಾ ನೀನು ಕಾಯಿ ಕಪ್ರ ಉದ್ನ ಕಡ್ಡಿ ಚೆಂಡು ಇನ್ ಹಾರ ತೊಗಂಬ ಹಾಕೊಂಡ್ ಮೆರವಣಿಗೆ ಮರ್ಯಾದೆ ಕಳೆದ ವರ್ಷ ನಾನು ಸುಮಧುರವಾಗಿ ಸಂಗೀತ ಹಾಡ್ಬೇಕಾದ್ರೆ ನೀನ್ ರಾಡ್ಯಾಕ್ ಬಾ ಒದ್ದಾಡ್ದಂಗ್ಡಕತಿ ಲವ್ ಮೇರ್ ಹೇಟ್ ಮೀ ಇಲ್ಲ ಬಹಳ ದಿವ್ಸಕ್ಕೆ ಬಂದು ಲಾಚ್ ಲಾಚ್ ಕಿ ಎಲ್ಲ ನನ್ನ ಮಹಿಳಾ ಸಂಘದ ಎಲ್ಲ ನನ್ನ ಮಹಿಳೆಯರು ಬಂದು ನನ್ನ ಸೀಲುವನ್ನು ಕಾಪಾಡಬೇಕಾಗಿ ನಂತಿ ದಯಮಾಡಿ ಎಲ್ಲರೂ ಬರಬೇಕಾಗಿ ನನಗೆ ನಿನ್ನ ಮೇಲೆ ಸಿಟ್ಟಿಲ್ಲ ನೀನ ಬೇಕನ್ನೋ ನಾವು ಬೇಕಾಗ್ಯದ್ ನನಗೆ ಇವನು ಅವನು ಇಲ್ಲಿ ಅವಂಗೇನ ಐತಿ ಅಕ್ಕಿನ ಬೇಕ್ರಿ ಅಂದ್ರೆ ನಾಟಕ ಇರ್ಲಿಲ್ಲ ಅಂದ್ರೆ ನೀವು ಅಲ್ಲೇ ಇರ್ರಿ ಏನು ನಾ ಏನು ಇಲ್ಲೇನು ಕಡ್ಡೇ ಆಡಿಸ್ತೀನ ಬಡಸ್ಗೊಂದು ಯಾರ ಇವ ಫೋಟೋ ಕೊಡ ನಿನ್ನ ಬಚ್ಚಲ್ದಾಗರ ಹಿಡ್ತೀನಿ ದೇವ್ರ ನಿಂದರ ನನಗೆ ದರ್ಶನ ಆಕತಿ ನಂದರ ನಿನಗೆ ದರ್ಶನ ಆಕತಿ ಯಾಕ ಪ್ರೀತಿಯಿಂದ ಮುತ್ತು ಕೊಡ್ತೀಯ ಅಂದ್ರೆ ನೀ ಏನು ಪಟ್ನ ಹೊಡಿತಲ್ಲ ನಿಮ್ಮ ಏಳು ನಂಬರ್ ಅಂಬರ್ ಮೂಡಂಗ ಏನು ಮನಿ ನಾ ಹೇಗ ಬರಕತ್ತಿಲ್ಲ ಯಾಕೆ ಕಥತೆತಿವಾ ಯಾಕೆ ನನ್ನ ಪ್ರೀತಿನ ಪವಿತ್ರವಾದ ನಾಯಿ ಹೋಲಿಸ್ತೇವೆ ಅದೆಂತ ನಾಯಿ ಪ್ರೀತಿನ ಅದ್ರ ಮೂತಿ ಆದ್ ನೋಡಂಗಿಲ್ಲ ಅದ್ರ ಮೂತಿ ಆದ್ ನೋಡೋಂಗಿಲ್ಲ ಅದು ತ್ರಾಸನೆಯಾಗುವ ಅಲ್ಲಿ ಸರಿ ಅಯ್ಯತಿ ಇದು ನಾ ಹದಿನೈದು ದಿನ ಅಲ್ಲಿ ಅಣ್ಣ ಸರ್ತಾರೆ ಆಗೈತೆ ಬಾ ಹಡ್ರ್ ಉದ್ಯೋಗ ಯಾವ ಉದ್ಯೋಗಿ ಬೆನ್ನ ಹತ್ತಾರ ನಾ ಎಲ್ಲ ಉದ್ಯೋಗ ಮಾಡ್ಬೇಕಂತ ಕರಿ ಯಾರೋ ಲಿಂಬಿಕಾಯಿ ಕಂಚಿಕಾಯಿ ತುರಿಕ ಮಾಡಿಸ್ಬಿಟರ್ ಅವ್ರು ಯಾವ ಉದ್ಯೋಗ ಮಾಡಕ್ಕಾದ್ರ ಬರ್ರಿ ಕಾಲ್ ಮರಲಿ ಹೊಡಿತಾರ ನಾರ ಏನ್ ಮಾಡ್ಲಿ ಯಾಕೆಂತ ಉದ್ಯೋಗ ಮಾಡಿ ಯುವ ಮೀನ್ ನನಗೆ ಒನ್ನೆ ತಿದ್ದಾಗ ಗೋರ್ಮೆಂಟ್ ನೌಕರಿ ಬಂದಿತ್ತು ನಾನು ಒಲ್ಲೆ ಅಂದೆ ನೀನು ಒಲ್ಲೆ ಅಂತ ಇದ್ದೆ ನಿಮ್ಗೆ ನೌಕರಿ ಬಂದಿತ್ತ ಅದೇ ಅಂತ ಬಂದಿತ್ತು ಎಲ್ ಕೆ ಜಿ ಉಕೆ ಜಿ ಹುಡುಗರು ಟ್ಯೂಷನ್ ಹೇಳು ನೌಕರಿ ಬಂದಿತ್ತ ಅದಂಗ್ ಹೇಳ್ಕೊಡ್ತಿದ್ ಹೇಳಿ ನೋಡೋಣ ಹೇಳ್ತಿದ್ದೆ ಎ ಫಾರ್ ಎಗ್ ರೈಸ್ ಬಿ ಫಾರ್ ಬೈಟೆಕ್ ಸಿ ಫಾರ್ ಚಿಕನ್ ಸಿಕ್ಸ್ಟಿ ಫೈವ್ ಯಾಪಲ್ ಅಂದ್ರೆ ಹಂದಿ ಟೈಗರ್ ಅಂದ್ರೆ ಮಲ ಯಾಪಲ್ ಅಂದ್ರೆ ಹಂದಿ ಟೈಗರ್ ಅಂದ್ರೆ ಮಲ ಹಂಗ ಬಿಗಿ ಇಡಬಾರದು ಸಡ್ಲ್ ಬಿಡು ಸಡ್ಲ್ ಬಿಡು ಮಲ

ಅದು ನೋಡ್ಬಿಟ್ಟಿ ನಿಮ್ ಒಂದ್ ಜನರಲ್ ನಾಲೆಜ್ ಆಟೋಮೆಟಿಕ್ ಏರ್ ಬಿಡುತ್ತೆ ಅದನ್ನೆಲ್ಲ ಬಿಡು ಅದನ್ನ ಬಿಟ್ಟೆ ನಮ್ಮ ನನಗ ನಮ್ಮ ದೋಸ್ತಿಗೆ ಹೇಳಿದೆ ನನಗೆ ನನ್ಗ್ರ ಏನ್ ಕೊಡಲ್ರು ಯಾವ್ದಾರ ಒಂದು ಉದ್ಯ ಕಲಿಸ್ಲೇ ಅಂದೆ ಕರ್ಕೊಂಡು ಹೋಗೊಂದು ಫೈನಾನ್ಸ್ ಕಂಪನಿ ಕೆಲಸ ಕೊಡ್ಸಿದವಿ ಎಲ್ ಎರ ಕೆಲಸ ಮಾಡ್ಬೇಕು ಆದ್ರೆ ಈ ಫೈನಾನ್ಸ್ ಕಂಪ್ನಿ ಒಟ್ಟ ಕೆಲಸ ಮಾಡಬೇ ಯಾಕಪ್ಪ ಏನಾಯ್ತು ಸಾಲ ತಗೋಳತ್ನ ಬಾಳ ಚಂದ ತಗೋತಾರ ಸರ್ ನಾವ್ ವಾರ ವಾರ ಕಟ್ತನ್ರಿ ನೀವೇನ್ ಚಿಂತೆ ಮಾಡಬೇಡ್ರಿ ಇವನು ಅವನು ಸಾಲ ಒಂದ್ ಸಾಲ ಇಲ್ಲಪ್ಪ ನಾವ್ ಸಾಲ್ ಹೋಗ್ ನಾ ಎಲ್ಲಿದ್ದ ತೊಂಬ್ಲಿ ಇರೋದೊಂದ್ ನೂರ ಇತ್ತು ಅದ ಚಾಯ್ಸ್ ಕುಡಿಯಾಕ್ತ ಎಲ್ಲಿದ್ದ ತೊಂಬ್ಲಿ ಅವ್ನು ವಾರ್ತನ ಅಡ್ಡಾಡ್ತೀವಿ ಸರ್ ನನಗ ಒಂದಿನ ಸೂಟಿ ಕೊಡ್ರಿ ಅಂದೆ ಹಂಗೆಲ್ಲ ಸೂಟಿ ಕೊಡಾಕ್ ಬರಂಗಿಲ್ಲಪ್ಪ ನಿನ್ ಏನ್ ತಾಸ ಇತ್ತಂದ್ರ ಹೇಳ ವಾಟ್ಸಪ್ ಫೋಟೋ ಹೊಡೋದ್ ಬಾ ಅಂದಿದ್ರ ಒಂದ್ ದಿವ್ಸ ಜ್ವರ ಬಂದಿದ್ದು ಫೋಟೋ ಹೊಡದ್ ಕಳ್ಸಿದ್ದೀವಿ ಎರಡನೇ ದಿವ್ಸ ಹೊಟ್ಟಿ ಕಡ್ದು ಜಾಡ್ಸಕ್ತಿತ್ತು ಪಟ್ನ ಸೆಲ್ಫ್ ಸೆಲ್ಫಿ ಇಲ್ಲೇ ಬತ್ತೇನಾಗ ಇವನು ನಂಗೆ ಕಳಿಸ್ತಾರ ಮಾಡಿದ್ದೆ ಪಗಾರ ಹೆಚ್ಚು ಮಾಡಿ ಬರ್ರಿ ಆಫೀಸ್ ಕರೆಸಿ ಬಾಯ ಚಪ್ಪಲ್ ತುರ್ಕಿ ನೆತ್ತಾಗುತ್ತೆ ಅವ್ರು ಅಂದ ಮೈಕೈ ಜುಮ್ ಬಂದು ಆ ಕೆಲಸನೋ ಬಿಟ್ಟು ಇನ್ನು ಯಾವ ಕೆಲಸನೋ ಬೇಡೋ ಯಾರ ದುಡ್ದಾರ ತಿಂದು ಆರಾಮ್ ಇರ್ಬೇಕು ಡಿಸೈಡ್ ಮಾಡಿಬಿಟ್ಟೆ ಎದಕ್ಕೂ ದುಡಿಬೇಕು ಏನೈತಿ ನೀಡಿತೀನಿ ಮದ್ವಾಗ್ಲಿನ ಏನಾಯ್ತ ಮದುವಾಗ್ಲಿ ಎಲ್ಲ ಅರ್ಥಕ್ ಏನಾಯ್ತ ಅದಐತ್ ನಮ್ ಅಲ್ಲ ನಿನಗ ಏನ್ ಬೇಕ ಅದನ್ನ ಹೇಳ ಆಸ್ತಿ ಅಂತಸ್ತು ನೌಕ್ರಿ ಆಸ್ತಿ ಅಂತಸ್ತು ನೋಡಿ ಮದ್ವಿಯಾಗರ ನಿಮ್ ಯಾಕ ರೈತನ ಮಕ್ಳ ಕಣ್ಣಕ್ ಕಾಣಂಗಿಲ್ಲ ನಿಮ್ಮ ಅವ್ರ ನಿಮಗ ಎಲ್ಲಾರು ನೌಕರದವ್ ಮದ್ವೆ ಆದ್ರೆ ರೈತನ ಮಕ್ಕಳನ್ನ ಎನ್ನಿ ತಗೊಂಡ್ ಸಾಯ್ಬೇಕ ವಿಚಾರ ಮಾಡಿ ನೋಡ್ರಿ ನಿಮ್ಮವ್ರ ಲಾಕ್ ಡೌನ್ ಆಗ ಎಲ್ಲ ಹೊಯ್ ಕೂತ ಮನ್ಯಾಗ ಕೂತ್ರಿ ನಿಮ್ಮಂತ ಹೊಟ್ಟಿಗೆ ಅನ್ನ ಹಾಕಿದ್ರ ಒಬ್ಬ ರೈತನ ಮಕ್ಕಳನ್ನೋದ್ ನೋಡ್ರಿ ಅವ್ರು ನಿಮ್ಮ ಗಾಂಡುಗಳು ಕೋಟಿ ಗಂಟ್ಲೆ ಪಗಾರ ತಂದ್ರು ರೈತನ ಮಕ್ಳು ಬೆಳ್ದು ಅನ್ನನ ತಿನ್ಬೇಕು ನಿಮ್ಮ ಗಾಂಡುಗಳು ಬಂದು ದುಡ್ಕೊಂಡ್ ದುಡ್ಕೊಂಡ್ಬಂದು ಪಗಾರ ತಿನ್ನಕ್ ಬರಂಗಿಲ್ಲ ನೆನಪಿಟ್ಟು ಹೂಡ್ರಿ ನಿಮ್ಮ

ಈಗೇನಪ್ಪ ಅರಾಮ ಅದು ಈಗೇನು ನೀ ದುಡ್ಕೊ ಬಾ ನಾ ಅರಾಮ್ ಮನೆ ಕುತ್ಕೊಂಡು ತಿಂದು ಬಿಡ್ತನು ಮುಗಿದು ಹತ್ತಲ್ಲ ಇಬ್ಬರೂ ದುಡಿದ್ರ ಕಂಡಪಟ್ಟ ರೊಕ್ಕ ಆಕತ್ತ ಅದನ್ನ ಎಲ್ಲ ಖರ್ಚು ಮಾಡುದು ಯಾ ಬ್ಯಾಂಕ್ನಾಗ ದುಡಿದು ಅಲ್ಲ ನಾವು ಮಾಡಿ ದಿವಸ ಒಂದರ ಏನಾರ ಕೊಡಿಸಿ ನನಗೆ ತಿನ್ನಕ ಉಣ್ಣಕ ವಿಚಾರ ಮಾಡಬಾರ್ದು ಏನು ತಿತ್ತಿ ಬಾ ರನ್ ಸರ್ಕಲ್ನ್ಯಾಗ ಐದುವರೆ ಆತಿಲ್ಲ ಹೋಟೆಲ್ ಚಾಲು ಆಕತ್ತಿ ಏನು ಒಟ್ಟು ಕೈ ಮಾ ಚಪತಿತ್ತಿ ತಿನ್ ಆಕೆಗೆ ನಾವು ಕೈ ಮಾ ಚಪತ್ತ ತಿನ್ಸಂಗಿಲ್ಲ ಆಕೆಗೆ ಹೈತ್ಗೆ ಹೇಳ್ತಾವೆ ಆಗಿ ಬರಂಗಿಲ್ಲ ಅದು ಆಕಿ ನಾ ಸ್ಪೆಷಲ್ ವಡ ತಿನ್ನಿಸ್ತೇನೆ ಆಕಿ ಏನ್ ಮಸ್ತ್ ಮಾಡ್ತಾನೆ ವಡಾ ವಡನ ಏ ರನ್ ಸರ್ಕಲ್ ದಾಗ ಬಟ್ಟ ಅದನ್ನ ಬಟ್ಟ ಒಂದು ಬಟ್ಟೆ ಇಲ್ಲ ಬಟ್ಟೆ ಇಲ್ಲ ಮತ್ ವಡ ಹೆಂಗ್ ಮಾಡ್ತಾನ ಹಿಂಗ್ ಮಾಡಿ ಮಾಡಿರ್ತಾನ ಒಂದ್ ಜೊತೆಗೊಂದ್ ಬಸ್ ಅಪ್ಗ ಎಡ್ ಖಾಲಿ ಅದ ನಿನಗೆ ಅದೇ ಅನ್ನಕ್ ನಿನಗೇನು ಕೊಟ್ಟ ನಾವು ವಡ ಅಲ್ಲ ವಡ ಏನೋ ಮಾಡಿದ ತೂತ್ ಹೆಂಗ್ ಹಾಕ್ತಾನವ ನಾಲ್ಗಿ ಅರ್ಗ ಚಾಕೋ ಎರಡು ತೂತ ಹಾಕಿರ್ತಾನ ಅವ ನಾನು ತಿನ್ಬಕ್ ತೋಗಿದ್ದೆ ಉಂಗ್ರ ಉಂಗ್ರ ಕೂದ್ಲು ಬತ್ತ ಆಮೇಲೆ ವಿಚಾರ ಮಾಡಿದೆ ಅದು ಕೂದಲಲ್ಲ ಕೂತಾಮ್ರಿ ಅಂತೇಳಿ ಭಾರಿ ಪಿಜ್ಜಾ ತಿಂತೇವ ತಿನ್ನಮ್ಮ ಬಾರಿ ಒಳ್ಳೇದದು ಹೆಂಗಿರುತ್ತೆ ನೋಡಿಲ್ಲ ಇಲ್ಲ ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಿರತ್ತ ಎಂಟೋಳು ಮಾಡುದು ಪೀಸ್ ಪೀಸ್ ಮಾಡಿ ಚರ ನೆಕ್ ಹೋಗದ ಬಿಡೋದು ಅದನ್ನ पनीपुरी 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 कोडत निम रूप उत्पत्ती गौडानग कोड्रीड्री रोटी पल्लीतर अंतदार पानिपुरी तिन गोबी मंचुरी तिन तिन् हद्द रुपये प्लॅट पानिपुरी तिन्तर इन्स्टाग्राम बिल्डप नोडब ऐ एम आसो इज ब्यूटीफुल गर्ल्स पनीपुरी ಊಟಕ್ಕೂ ಇವ್ರೇನ್ ಖರ್ಚು ಮಾಡಿ ತಿಂದ್ರಂಗಿಲ್ಲ ನಮ್ಮ ಅಂತಮ್ರ ತಲಿ ಬೋಳ್ಸಿ ತಿಂದ್ ಮನಿ ಬಂದಿರ್ತಾರೆ ಈ ಒಂಥರ ಸಿಗಬೇಕಂದ್ರೆ ಮೊದಲು ಆರ್ ಎಂ ಜಿ ಕಾಲೇಜ್ನಾಗ ಹುಡುಕಾಡ್ಬೇಕು ನೀವು ಮನಿ ಮುಸ್ತಿ ಮಾಡಿದ್ರು ಚಿಕ್ಕದೇ ಬಿಡುತ್ತೆ ಒಂದು ನುಚ್ಚುನಕ್ಕೆ ತಂದು ಕೊಡ್ರಕ್ಕೆ ಹತ್ ತಲೆ ಮೇಲೆ ಕಾಲ ಇಡ್ತಾಳಕ್ಕೆ ಎಲ್ಲಿದ್ದ ಗಂಟು ಬಿದ್ದೆ ಇವ ಅಂಥದ್ದೆಲ್ಲ ತಿನ್ಬಾರ್ದಮ್ಮ ಸೂಕ್ಷ್ಮ ರೊಟ್ಟಿ ಪಲ್ಯ ತಿನ್ಬೇಕು ಅಂದ್ರೆ ಗಟ್ಟಿ ಮುಟ್ಟಿರ್ತಿ ನಾಳೆ ಒಂದು ಏಳೆಂಟಾದ್ರೂ ನಾರ್ಮಲ್ ಹಾಕೋ ನಿನ್ನ ಅದು ಕ್ಯಾಶ್ ಏನು ಡಿಲೆವರಿ ಇರಲಿಲ್ಲ ಅಂದ್ರೆ ಅವು ಮೊದಲು ಡಿ ಮೊದ್ಲು ಕ್ಯಾಶ್ ಆಕವು ಆಮೇಲೆ ಮಾಡುದ ಉದ್ಯೋಗ ಹೇಳಿನಲ್ಲ ಏ ಉದ್ಯೋಗ ಬಗ್ಗೆ ಚಿಂತೆ ಮಾಡ್ಬೇಡ ಉದ್ಯೋಗ ಮಾಡುನು ಏನು ಮಾಡುಣ ಹೊನ್ಯಗೊಂದು ಇದನ್ನು ಕೊಡಿಸ್ತೀನ ಅದು ಏ ಎಲ್ಲೋ ತ ಹುಡ್ಕ್ಯಾಡದನ ಅದನ್ನ ಆಕಳ ಮುದೋಳ್ದಾಗ ಶುಕ್ರರ್ಕೊಮ್ಮೆ ಶಾಂತಿ ಆಕೈತಿ ಕಾಳಿನ ಬಜಾರ್ನೇ ಬೇಡ ಅಲ್ಲಿ ಬರೀ ಕಾಳಿ ವ್ಯಾಪಾರ ಕೂಡಿರ್ತಾರ ಈ ಕುರಿ ವ್ಯಾಪಾರ ಮಾಡ್ತಾರಲ್ಲ ಅಲ್ಲಿ ಹೋಗು ಬಾಳ ಇರ್ತಾವ ಹ್ಮ್ ಅಲ್ಲಿ ಅದರ ಕುಡಿಸ್ ಒಟ್ಟ ಬಾಯಿ ವ್ಯಾಪಾರ ಮಾಡಿ ಹಿಡತಾ ಹಿಡ ತಿರ ಇದ್ದಿರಬೇಕು ಅದರ ಹರಿದಿರ್ಬೇಕು ಹಚ್ಚುದು ತಿಕ್ಕುದ ನಾವೊಂದ್ ದೊಡ್ಡ ಬಾರ್ಕೋಲ್ ಮಾಡಿಸ್ಬಿಡ್ತು ಮಂದಿಲಿ ಬಾಳಿರ್ತಾರ ಚಾಲೋನಾ

ಎಲ್ಲ ಸರ್ಕಾರದವ್ರೆಲ್ಲ ನಮಗ ಮಾಡ್ಯಾರ ಅಲ್ಲೇ ನಮ್ಮ ಮನಿಗ ಮುರಿದ್ರೆ ಹೌದು ಬಿಡ್ರಿ ಇಲೆಕ್ಷನ್ ಬಂದತ್ ಬಂದೈತಿ ಅವ್ನು ಇವ್ರದ ಎದ್ದು ಬಿಟ್ಟತ್ ನಮ್ದು ಏನು ಇಲ್ಲ ಗಂಡಸರಿಗೆ ಏನು ಪಾಪ ಮಾಡು ಮರೆ ಹಿಂದಿನ ಜನ್ಮದಾಗ ನಾವು ಈ ಸಲಮ್ರು ಆರಿಸು ಬಂದ್ರು ಬಾಂದ್ರು ನಮ್ಗೇನು ಹತ್ತು ರೂಪಾಯಿ ಮಾಡ್ಲಿಲ್ಲ ಅವ್ರು ಎಲ್ಲ ಇವ್ರಿಗೆ ಎಲ್ಲ ಅಕ್ಕ ಮಾದೇವಿ ಸಂಘ ಮಹಿಳಾ ಸಂಘ ಎಲ್ಲ ಇವ್ರಿಗೆ ಮಾಡ್ಬಿಟ್ಟು ಮುಂಜಾನೆ ಪೇಮೆಂಟ್ ಕೊಡ್ತಾರಲ್ಲ ಚಿಂತೆತಿತ್ತು ಇವ್ನವನು ಬಸ್ ಪ್ರೀ ಮಾಡ್ಯಾರ ಮಾಡ್ಯಾರ ಆಧಾರ್ ಕಾರ್ಡ್ ತೊಗೊರಿ ಸೀಟ್ ತುಂಬ ಟಿಂಗ್ ಎತ್ಕೊಂಡಿರ್ತ ಇವ್ನ ಬಸ್ ಚಾರ್ಜ್ ಕೊಟ್ಟು ಕರಮಕ್ ನಾವು ಬಾಗಲ್ದಾಗ ಜಾಗ ಸಿಗ್ಲಾರ ಬತ್ತೇನ್ಲಿ ಬುದ್ನಿ ಕ್ರಾಸ್ ಬತ್ತೆ ಇವ್ನವ್ ಜಾ ಜರ್ ಗಡ್ದೆ ಬಸ್ ಹೊಡ್ಯಾಕ್ ಬಂದ್ರೆ ನಾನು ಡ್ರೈವರ್ನ ಕಂಡಕ್ಟರ್ ಕಂಟೋಗ್ ಬಸ್ ತಗೊಂಡ್ ಮೂಡ್ಕಿರಿ ನೀವು ಅಲ್ಲ ಈ ಬಸ್ ಚಾರ್ಜ್ ಸಾರ್ಗಿಡಿ ಇವ್ನವನ್ ಎರಡು ಸಾವಿರನು ಇವರಿಗೆ ಎರಡು ಸಾವಿರ ಹೋಗಲಿ ರೇಷನ್ ರೊಕ್ಕರ್ ನನಗೆ ಜಮ ಆಗುತ್ತೆ ಇಪ್ಪತ್ತೈದು ದಿನ ಬ್ಯಾಂಕಿಗೆ ಅಡ್ಡಾಣಿ ಚಪ್ಪಲ್ ಹರಿದು ಹತ್ತು ರೂಪಾಯಿ ಜಮ ಆಗಿಲ್ಲ ಎಲ್ಲ ಹಾರಿಗೆ ಇಡಿ ಬಸ್ರು ಆದ್ರೆ ಇವ್ರಿಗೆ ಆರು ಸಾವಿರ ರೂಪಾಯಿ ಕೊಡ್ತಾರೆ ಹೆರಿಗೆ ಬತ್ತಿ ಅಂತದು ಬಸ್ರು ಮಾಡಿದ್ರಿಗೆ ಹತ್ತು ರೂಪಾಯಿ ಕೊಟ್ರ ಅಲ್ಲ ಹೆರಿಗೆ ಬತ್ತಿನೂ ಕೊಟ್ಟರು ಮ್ಯಾನ್ ಬತ್ತಿ ಅ ನಾನು ಬತ್ತಿಲ್ದ ಬತ್ತಿಯಂಗೆ ಉರಿತೈತಿ ಹೇಳಲ್ಲಿ ಸರ್ ಒಂಬತ್ತೆ ಕಷ್ಟ ಪಟ್ಟಿರ್ತೀವಿ ಹಲೋ ಮೂ ಗಿಗಿಸ್ ನಾವು ಅಲ್ಲಿ ಒಂಬತ್ ತಿಂಗ್ಳ ಸಂಬಂಧ ಎಷ್ಟ ರಾತ್ರಿ ಆಗಲಿ ಕಷ್ಟ ಪಟ್ಟಿರ್ತೇವ ಅಲ್ಲಿ ರಕ್ತ ಸುರಿಸಿರ್ತವ ಅಮ್ಮ ಮತ್ತ ಮಕ್ಕ ಕಡ್ಡಿ ಒಂದು ತಗೊಂಡು ದೀಪ ಹಚ್ಚರಿ ನಿಮ್ಮ ಊರು ಹತ್ತತ್ತನ ಹತ್ತೈತೆ ಮೊದಲು ಮಕ್ ಬೇಕಲ್ಲಿ ನೋಡಿ ಇಲ್ಲ ಈಗ ಎಲ್ಲ ನೀವು ಇಲ್ದಂಗ ನಡೆಯಕತ್ತಾವು ಏನು ನಡೆಯಕತ್ತಾವ ಒಂದರ ನಡ್ದು ತೋರಿಸಿ ನಿಮ್ಮ ಅವ್ವ ನಾವು ಇರ್ಲಾರ್ದ ಏನೋ ನಡೆ ಇನ್ಸ್ಟಾಗ್ರಾಮ್ ಏನು ಮಾಡಿ ಇನ್ನಿನ ಎಲ್ಲ ಇನ್ಸ್ಟಾಗ್ರಾಮ್ ಒಯ್ಕೊತ ಹೋಗ್ಯಾವತ್ತು ಇನ್ನೇನು ಉಳ್ದಾವ ಆನ್ಲೈನ್ ಆನ್ಲೈನ್ಯಾಗ ಮಿಷಿನ್ ಬಂದಾವು ಹೆಂಗದಾವು ರೊಟ್ಟಿ ಮಾಡೋ ಮಿಷನ್ ಮಿಷಿನ್ ಏನು ಬಂದಾವತ ಪಾತ್ ನಿಮಗೆ ಎಲ್ಲ ತರ ತ್ರಾಸ ಭಾಳಾಗತ್ತ ಅದಕ್ಕೆ ರೊಟ್ಟಿ ಮಾಡೋ ಮಿಷಿನ ನಾದೋ ಮಿಷಿನ ಎಲ್ಲ ಬಂದ ನಮಗೂ ಮಿಷಿನ್ ಬಂದ್ರೆ ಚಲೋ ಹಾಕತ್ತವಯ್ಯ ನಿಮ್ಗೂ ರೊಟ್ಟಿ ಮಿಷಿನ್ ಬೇಕಾ ಅರ್ಜಿ ಹಾಕ್ರಿ ಅರ್ಜಿ ಹಾಕ್ರಿ ಮೊದಲು ಇದ್ರ ಬಗ್ಗೆ ವಿಚಾರ ಮಾಡ್ರು ಎಲ್ಲ ನಮಗ್ ಕಸ್ಕೊಂಡ್ ಅವ್ರು ಕೊಡಕ್ ನಾಲ್ವತ್ತೈದು ಇದ್ದು ಚಾಯ್ಸ್ ಐವತ್ತೈದು ಆಗ್ಯಾವ ಅದ್ರ ಬಗ್ಗೆ ವಿಚಾರ ಮಾಡ್ರಿ ವಿಚಾರ ಮಾಡ್ರಿ ಹೋರಾಟ ಮಾಡ್ರಿ ನಾಳೆ ನಡ್ರಿ ವಿಧಾನಸೌಧಕ್ಕೆ ಹೋಗುನು ನೋಡ್ರಪ್ಪ ಎಲ್ಲ ಹೆಣ್ಮಕ್ಳು ಕೊಟ್ರಿ ನಮಗೂ ಕೊಡ್ರಿ ಅವ್ರಿಗೆ ಗೃಹ ಲಕ್ಷ ಮತ್ತ ಎರಡು ಸಾವಿರ ಕೊಟ್ರಿಲ್ಲ ಜೋಕ್ಮಾರ್ ಪಿಂಚಿನ ಗಂಡ್ಮಕ್ಳು ಹದಿನೈದು ರೂಪಾಯಿ ಕೊಡಬೇಕು ಇದೇನಿದು ಜೋಕ್ಮಾರ್ ಪಿಂಚಿನಿ ಮತ್ತೆ ನಿಮ್ಗೆ ಎರಡು ಗಜವಾನೆ ನಿನ್ನತ್ ಕರ್ಕೊಂಡ್ ಹೋಗ್ತು ನೀನು ಗಜಮಾ ಮಾಡತ್ತ ಬಂದ ಚಾಲ ಮಾಡಿ ಅದನ್ನ ಪಾಪ ಮತ್ ಕಟಾಶ್ ಅವಂಗ್ ತಿಂಗಳ ದಿನ ಆತ್ವ ಗೋಕಾಕದ ಬಿದ್ದ ಸೊಳ್ಳಿ ಕಡಿಸ್ಕೊಂಡ್ ಇದ್ದ ಮಯ್ಯಾನ ಕಳ್ಕೊಂಡ್ ಹೆಂಗ ಕುದತ್ ನೋಡೋದು ಇನ್ನೇನು ಇನ್ನೊಂದ್ ತಾಸೆ ಊಟಕ್ಕೆ ಡೈರೆಕ್ಟ್ ಗಜಮಾನೆ ಗಜಮ ಮಾಡಿ ಹೆಂಗ ಗಜಮಾತ್ ಕುತ್ತಿ ಸುಮ್ ಈಗ ಹೆಂಗ್ ಚಿನ್ನ ನನ್ನ ಮಾಡ್ಕೊತಿಲ್ಲ ನೀನು ಮಾಡ್ಕೋದಂಗ ನೀವ್ ಯಾರ ಜೋಕ್ ಎಸ್ ನಾವ್ ಯಾರು ಗೊತ್ತಿಲ್ಲ ಯಾರು ಗ್ರಹಲಕ್ಷ್ಮಿ ಹ್ಮ್ ಗ್ರಹಲಕ್ಷ್ಮೀ ನೀವ ಗ್ರಹ ಜ್ಯೋತಿ ಎಲ್ಲಾ ಎಲ್ಲ ಆಗಿರ್ವ ಜೋಕ್ ಮಾರ್ಕ್ ಕಿಮ್ಮತ್ ಇಲ್ದಂಗ ಆಗಿತ್ತು ಇರಲ್ದಾಗ್ತವ ಮತ್ತೇನ್ ಮಾಡಕ್ ಬರಂಗಿಲ್ಲ ಹೇಳು ನಿನ್ಗೋಸ್ಕರ ಏನು ಮಾಡ್ಲಿ ಅಂತ ಮುಂದೆ ಹೇಳಿ ಬಿಡು ನೀನು ಏನೇನ ಮಾಡಿ ಅದನ್ನ ಹೇಳು ಮಾಡ್ತೀನ ಭೀ ದೊಡ್ಡ ದಿವಸ ತಡಿ ಇದೊಂದು ಸೀಸನ್ ಡಲ್ ಆತವೇ ತಿಂಗ್ಳು ಹೊಯ್ಕೊತಾನ ಹೋಯ್ತು ಮುಂದಿನ ತಿಂಗಳು ಚಲೋ ಆಕತ್ತವಿ ಇವತ್ತು ಹದಿನೈದು ಬುಕ್ ಆಗ್ಯಾವ ಒಟ್ಟು ವಿಚಾರ ಮಾಡಾಕ ಕೊಡ್ತೇವೆ ನಿನ್ಗೋಸ್ಕರ ಏನು ಮಾಡ್ಲಿ ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಯಾರ ಪ್ರೀತಿಗೋಸ್ಕರ ಗೋಳು ಗುಮ್ಮಚ್ ಕಟ್ಯಾರ ನೀನು ಹ್ಞೂ ಅಂದ ನೋಡ್ ಚಿ ನಾ ಮರಗುದ್ದಿ ಬಸ್ಟ್ಯಾಂಡ್ನ್ಯಾಗ ನನ್ನ ಹೆಸ್ರಲ್ಲಿ ನಾಲ್ಕು ಪೈಕಾನಿ ಕಟ್ಟಸ್ತ ಏನ ಕಟ್ಸಿದ್ರು ನಾಲ್ಕು ಮಂದಿಗೆ ಉಪಯೋಗ ಆಗ್ಬೇಕು ತಾಜ್ ಮಹಲ್ ಗೋಳು ಗುಮ್ಮಚ್ ಕಟ್ಟ್ಯಾರ ಯಾರಿಗೆ ಉಪಯೋಗ ಅದಾವು ಯಾರಿಗೆ ಲಾಯ್ಕಾನಿ ಕಟ್ಟಿಬಿಟ್ರೆ ನಾಲ್ಕು ಮಂದಿ ಕೂತಾರ್ರಿ ನೆಲ್ ನಾವು ನಾಲ್ಕು ಕ್ವಿಂಟಲ್ ಹೋಳ್ಗೆ ತಿಂತಿತ್ತು ನೆಲ್ಲಿ ಹೋಗ್ತೀವಿ ಬಿಡು ಭಾಳ ತಿನ್ನಕ್ಕೆ ಬಾರದು ನಾನು ಹೋಳಿಗಿ ತಿಂದನು ಮತ್ತು ಬಂದಾಗಿದ ಪಾಯ್ಕಣಿಯ ಹ್ಞೂ ಪಾಯ್ಕಾನಿ ಕಟ್ಟಸ್ತೀನಿ ಮಾಡ್ತಿ ಮಾಡ್ತೀ ಮ ಅದ್ರ ಮುಂದೊಂದು ಕುರ್ಚಿ ಹಾಕು ಕೈಯಾಗ ಒಂದ್ ಕೊಡು ಐದ್ ರೂಪಾಯಿ ಐದ ರೂಪಾಯ್ ಕೊಡೋದು ಹ್ಮ್ ಐದ ರೂಪಾಯ ಹ್ಮ್ ನಿಮ್ ಮೌನ್ ಕಿಪ್ಪಿ ಕಿರ್ತಿಗಿರೋ ನಾಲೇಜು ನಾಲ್ಕು ಮಾಡ್ಲೋ ಮಾಡ್ಕೊತ ಕಿಪ್ಪಿ ಕಿರಿ ಹಿಂಗಿ ಸಲಾಯಿನ ಮೇಲೆ ಅಂದ್ರೆ ನಾಕ್ ಮಂದಿ ಅದರ ನಿನ್ಗೇನು ಅಳಗಾಲಗೇತಿ ನಿಮ್ ಮೌನ್ ಎಂಟು ಮಂದಿ ಮೈ ಮೇಲೆ ಬಿದ್ರು ಏನೋ ಹೋಗುದ್ರು ಹಂಗಲ್ಲ ಏನೋ ಜಾತ್ರೆ ಜಾತ್ರೆ ಗದ್ದಲ್ದಾಗ ಹೇಳಿ ಅಲ್ಲ ಐದು ರೂಪಾಯಿ ಅಲ್ಲಮ್ಮ ಹತ್ತು ರೂಪಾಯಿ ತೊಗೊಬೇಕು ಇಟ್ಟೊಂದು ಬಡ್ಗೆ ಕೊಡ್ತು ಬಾಗಿಲ ಬಡಬೇಕು ಹೇಳ ಭಾಳೋತನ ಮಾತಾಡಬೇಡ್ರಿ ಎರಡು ತೊಂಬ ಯಾಕಂದ್ರೆ ಹೆಣ್ಮಕ್ಳಿಗೆ ಅಲ್ಲಿ ಸಿಕ್ ಜಾಗ ಚಾ ಮುಗದ ಹೋತ್ ಶಾ ಇವ್ವಾಂಗ್ ಮಾಡಾಳತ್ ನೋಡು ಈಕೆ ಹಿಂಗ ಮಾಡಾಳತ್ ನೋಡು ಗಣ ಮಕ್ಳು ಏನೈತ್ ನೈಟ್ ಹುಡುಕ ಇಡೀ ಊರದ್ ಬಂದಿರ್ತಾರೆ ಬಂದಿರ್ತಾರ ನಿಮ್ಮ ಹಂಗಲ್ಲ ಆರ್ ತೋಡಿ ಬೋರ್ಮ ಈಕ ಮೂರ್ ತೋಡಿ ಬೋರ್ಮ ನನ್ನ ಗಂಡ ಯಾವಾಗ ಮಾಡ್ತಾ ಚೆನ್ನಾಗ್ ಬೆಂಕಿ ಹಾಕ್ಲಿ ಅದ್ರ ಹುಡ್ದಾರ ಹರಿಲಿ ಅದ್ರ ಹುಡ್ದಾರ ಕೊಪ್ಪ ಕಟ್ಲಿ ಎತ್ ಕೂತ ಯವ್ವ ಮನೆಯ ಬ್ಯಾಳಿ ಡಬ್ಬೆನ ಐದ್ನೂರು ರೂಪಾಯಿ ನೋಟನ ಓದತ್ತ ಯವ್ವ ಒಂದು ಮುಂಜಾನೆ ಇದ್ದ ಹುಡುಗಾಡಕ ಎಲ್ಲಿ ಸಟದತ್ತಂಬಲ ಎ ಬಡ್ಕ ಅವಾಗ ಬಡಿಗೆ ಬಡ್ಕೋತಾ ಇರ್ಬೇಕು ಅವ್ರನ್ನ ಹೊರಗೆ ಕರಿತಾ ಟೋಲ್ ಹಾಕಾದಾಗ ಎಷ್ಟು ದಿನ ಇದ್ದೆ ಒಂದು ಹದಿನೈದು ದಿನ ಇದ್ದು ನೀವು ಲಾಕ್ಡೌನ್ ಅದ ಹೊಟ್ಟಿಗೆ ಹಾಕೈತೆ ನನಗೆ ಈಗೇನು ಹೊಳ್ಳಿ ಹೋಗೋ ಪ್ರೋಗ್ರಾಮ್ ಇಲ್ಲ ಈಗೇನು ನಾನು ಮದುವೆ ಹಾಕಿಲ್ಲ ಚಿನ್ನ ನೀನು ಮದುವೆ ಆಗ ಎಸ್ ಆಯ್ತು ನಮ್ಮ ಅಪ್ಪನ ಕೇಳಕ ಏನು ನಿಮ್ಮ ಅಪ್ಪನ ನಿನ್ನ ನಿನ್ನಾಗತ್ತನ್ನ ಹಂಗೆಲ್ಲ ಮಿಸ್ಟೇಕ್ ನಿನ್ನ ನಿನ್ನಾಗತ್ತ ನನ್ನ ಮೇಲೆ ನೀನು ಹೂವು ಅನ್ಬೇಕು ನಿಮ್ಮ ಅಪ್ಪನ ತಗೊಂಡು ನಾ ಏನು ಮಾಡಲಿವಿ ಒಟ್ಟು ಲವ್ ಮಾಡ್ಬೇಕು ಮದುವೆ ಆಗ ಎಸ್ ಅಕ್ಕಿನಿ ಅಕ್ಕಿಯ ಗೊತ್ತಿತ್ತು ನನಗ ನನ್ನ ಸು ಸುರು ಸುರ ಸುಂದರಂಗ ಮಣ್ಣು ಮತ ಆಗಲ್ಲ ಆಗಂಗಿಲ್ಲ ಅನ್ನಾರು ಬೇಕಲ್ಲ ಅವೇ ನೀ ಯಾಕಂದ್ರು ಅಷ್ಟೇ ಆಗುದಿಲ್ಲ ಅಂದ್ರೂ ಅಷ್ಟೇ ನೀ ಮಾತ್ರ ಯಾವಕ್ಕಿದ್ರು ನೀ ನನ್ನಕಿನ ಬಾ ನಿಮ್ ಮೌನ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗ್ಕೆ ನೆನ್ಗ ಇಟ್ಟಿರ್ಬೇಕಾದ್ರ ಬಸ್ ಚಾರ್ಜ್ ಕೊಟ್ಟೋಗು ಮರ್ಯ ಗುದ್ದಿ ಗಂಡ್ಸ ನಾನು ನನಗೆ ಬರ ಬರೀ ಕರತನ ಬಿಡುದಿಲ್ಲ ಬಿಟ್ಟರೆ ಜಾತಿ ಮಗಲ್ಲ ನಾ ತಿಳಿದಂಗ ಹಗರಿಲ್ಲ ನಿಮ್ಮಪ್ಪ ನಾನಲ್ಲ ಯಾರ ಜಗಿ ನನಗಿಲ್ಲ ಶ ಇವ್ ನೋನ್ ಯಾವ್ದೋ ಒಂದು ಪ್ರೀತಿ ಮಾಡೋನ್ ಬಾಮ ಮಾತೀವ ಒಂದು ಕಾಲ್ ಮರಲೆ ಹೊಡಿತೈತಿ ಅದಕ್ಕೆ ಹುಡುಗ್ಯಾರ ನಂಬರ್ ಅನ್ನೋದು ಇವ್ ನೋನ್ ಗಡಿಯಾರದಾಗ್ರು ಸೆಕೆಂಡ್ ಮುಳ್ಳು ಇದ್ದಂಗೆ ಇವ್ ಯಾವ ಯಾವತ್ತಿನ ಯಾಕಡೆ ಮರ ನಿಂತಿರ್ತಾವೆ ಒಂದು ದಿಕ್ಕ ತಿಳಿಯಂಗಿಲ್ಲ ಮುಂಜಾನೆ ಯು ರೀ ಎಂದಿರ್ತಾವ್ ರಾತ್ರಿ ನೀ ಬ್ಯಾಡ್ರಿ ನಮ್ಗೆ ಬ್ಯಾರದವ್ರು ನೋಡ್ಕೊಂಡಿ ಅಂದಿರ್ತಾವೆ ನೋಡಿ ಚಿತ್ತ ಚಿಪ್ಪಾಡಿ ಮೇಲೆ ಇತ್ತರದು ಹ್ಯಾಂಗಿರ್ತವೆ ಹೇಳಕ್ಕೆ ಬರಂಗಿಲ್ಲ ಅದಕ್ಕೆ ಇಂಥ ಹುಡುಗಾರ್ ನೋಡಿ ಅಂದರು ದೊಡ್ಡವರು ಇರೋ ಕೈದಿ ನಂಬಿದ್ರು ಮೇಕಪ್ ಮಾಡೋ ಹುಡುಗರು ನಂಬಬೇಡ ಅಂತೇಳಿ ಇವ್ನು ಅವ್ನು ಗುರುತು ಪರಿಚಯ ಇದು ಇಂಥ ಪ್ರಪಂಚದಾಗ ಹತ್ತು ರೂಪಾಯಿ ಕೊಡ್ಬೇಕಾದ್ರು ಇಪ್ಪತ್ತು ಸಲ ವಿಚಾರ ಮಾಡ್ತಾರೆ ಆದರೆ ಈ ಹುಡುಗಾರ ಕೇಳೋಣ ಹಿಂದೂ ಮುಂದೆ ವಿಚಾರ ಮಾಡ್ಲಾರ್ದ ಮನಸ್ಸು ಕೊಡ್ತೀವಲ್ಲ ನಮ್ಮ ಹುಡುಗರು ಅಲ್ಲೇ ಫೀಲಾಗ್ತೀವಿ ಶಾನರ್ ಆಗಿರೋದು ದೋಸ್ತರ್ರಿ ಈ ನೆವಾಯಕರು ನಿಮ್ಮ ಲವ್ ಮಾಡಿದ್ನಂತ ಬಂದಾಳಂದ್ರೆ ಹಾಕಿದ್ರೆ ರಂಬಿಸಿ ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾಥ್ ಸಂಗಣ್ಯ ಮೂರು ಲಕ್ಷ ಸಾಲ ತೆಗೆದು ಬಿಡ್ರಿ ಅವ್ನಿಗೆ ಈಕಿ ನಮ್ಮನ್ನು ಬಿಟ್ಟು ಆದರೂ ಅವ್ರ ಅವರು ಈಕಿನ ಬಿಡಂಗಿಲ್ಲ ಬೇಸ್ತಾರ್ಕೊಂಡು ಒಂದು ತುರ್ಬಾ ಇಡ್ದು ಭಾಗಲ್ದಾಗ ಹೊರಗ ತರ್ತಾರ ಅವರು ಅವರ ಬರಬ್ರಿ ಇವ್ರು ಅನ್ಸ್ಬೇಕು ಅವ್ರಿಗೆ ಒಬ್ಬರಿಗೆ ಹೌದು ಬಿಡ್ರಿ ಏನು ಪಾಪ ಮಾಡಿರಿ ಅಲ್ರಿ ಎಲ್ಲರ ಎಲ್ಲರೂ ನೌಕ್ರದ ನೌಕ್ರದವ ಅಂದ್ರೆ ರೈತನ ಏನು ಪಾಪ ಮಾಡಿವಂತ ಯಾವ ಕೈ ಮುಗಿತೀನಿ ಇಲ್ಲಿ ಎಷ್ಟು ಮಂದಿ ಹಾಕ್ತಂಗಿರೋದ್ರೆ ರೈತನ ಮಕ್ಳು ಮದುವೆ ಆಗ್ರಿ ಆರಾಮಿರ್ತೀರಿ ನೌಕ್ರ್ದಾರ ಬೆನ್ನ ಹತ್ ಬಿಡ್ರಿ ಅವ್ರು ಬಿ ಪಿ ಶುಗರ್ ಡಯಾಬಿಟಿಸ ಇವತ್ತು ತುಂಬಿರ್ತಾವೆ ಜೀವನ ಹಾಳು ಮಾಡ್ಕೋಕ್ ಹೋಗ್ಬೇಡ್ರಿ ಏನೈತ್ರಿ ಯಾವ್ ಮದುವೆ ಆದ್ರೆ ಏನು ಜೀವನ ಸುಖವಾಗಿ ಇದ್ರೆ ಮುಗಿದ ಹೊತ್ತು ಇಂದ ಇಂದ ಗಳಿಸಿದವ್ ನಾಳೆ ಅಳಗಾಲಸ್ತಾನ ಅಳಗಾಲಚ್ಚಿದವ್ ನಾಳೆ ಗಳಿಸ್ತಾನ ಇದು ಒಂದು ಶ್ರೀಮಂತಿಗೆ ಇದ್ರೆ ಮುಗಿದು ಹೋತ್ ದೋಸ್ತ ರೊಕ್ಕ ರೂಪಾಯಿ ಎಲ್ಲ ಲೆಕ್ಕ ಬರೋಂಗಿಲ್ಲ ಏನು ಇಲ್ಲ ಜೀವನದಾಗ ಇರು ಮಠ ಜಾಲಿ ಹೋಗೋದ್ನಾಗೆಲ್ಲ ಕಾಲೇ ಏನೈತಿ ಜೀವನದ ಮನಿಯಾಗಾ ಚಿಂತಿಲ್ಲ ಕೂಡುದೈತೆ ಗತಿ ಇಲ್ಲದ ಮನಿಯಾಗಾ